ನಮಸ್ಕಾರ, ನಾನು ಶೋಭಾ. ಹಳೆ ದಿಮ್ ಕವರ್ನು ಬಕೆಟ್ಗೆ ಹಾಕಿ ನೋಡಿ, ನೀವೇ ಶಾಕ್ ಆಗ್ತೀರಿ. ಮೊದಲನೇ ಟಿಪ್ಸು, ನಾವು ಡ್ರೈ ಫ್ರೂಟ್ಸು ಇಲ್ಲ ಸ್ವೀಟ್ಸ್ ಏನಾದರೂ ಈ ಥರ ಬಾಕ್ಸಲ್ಲಿಟ್ಟಾಗ ಇರುವೆಗಳೆಲ್ಲ ಹತ್ಬಿಟ್ಟು ನೋಡಿ ಫುಲ್ ಡ್ರೈ ಫ್ರೂಟ್ಸ್ ಎಲ್ಲ ತಿಂದ್ಬಿಡ್ತಾ ಇದೆ. ಈ ಥರ ಆಗೋಗುತ್ತೆ, ಇದು ಮತ್ತೆ ತಿನ್ನೋಕ್ಕಾಗಲ್ವಲ್ಲ. ನೀವೇನು ಮಾಡಬೇಕಂದ್ರೆ ಡ್ರೈ ಫ್ರೂಟ್ಸ್ ಆಗಲಿ ಇಲ್ಲ ಸ್ವೀಟ್ ಬಾಕ್ಸ್ನ ಎತ್ತಿಕ್ಕೋವಾಗ ಈ ಥರ ಮುಚ್ಚಿಬಿಟ್ಟು ವಿನಿಗರು, ಈ ಚೈನೀಸ್ ಐಟಮ್ಗೆಲ್ಲ ಬಳಸ್ತೀವಲ್ಲ, ಈ ವಿನಿಗರ್ನು ಒಂದು ಸ್ವಲ್ಪ ಕಾಟನ್ಗೆ ಅದ್ಬಿಟ್ಟು ಆ ಬಾಟಲ್ಗೆ, ನೀವು ಯಾವ ಬಾಟಲಲ್ಲಾಗಲಿ ಇಲ್ಲ ಬಾಕ್ಸಲ್ಲಿಟ್ಟರೆ ನೀಟಾಗಿ ವಿನಿಗರ್ನ ಅಪ್ಲೈ ಮಾಡಿಬಿಡ್ಬೇಕು. ಹಿಂಗೆ ಮೇಲೆ ಕೆಳಗಡೆ ಎಲ್ಲ ಹಚ್ಬಿಟ್ಟಿಡೋದ್ರಿಂದ ಇರುವೆ ಬರಲ್ಲ. ಮತ್ತು ಹಾಲ್ಗಷ್ಟೇ ಇರುವೆ ಬಂದುಬಿಡ್ತಾ ಇದೆ ಅಂತಂದರೆ ಒಂದು ತಟ್ಟೆಯಲ್ಲಿ ನೀರು ಹಾಕ್ಬಿಡಿ, ಇಲ್ಲ ಒಂದು ಬಟ್ಲಲ್ಲಿ ನೀರು ಹಾಕ್ಬಿಟ್ಟು ಅದ್ರ ಮಧ್ಯದಲ್ಲಿ ಹಾಲು ಪಾತ್ರೆ ಇಡಿ. ಹಿಂಗಿಡೋದ್ರಿಂದ ಕೂಡ ಇರುವೆ ಬರಲ್ಲ. ಸೆಕೆಂಡ್ ಟಿಪ್ಸು, ನಾವು ಫೋನ್ ಚಾರ್ಜ್ಗೆ ಹಾಕ್ತೀವಿ, ವೈರ್ನೇನು ಮಾಡ್ತೀವಿ, ಅಕಸ್ಮಾತಾಗಿ ಹಿಂಗೆ ಬಿಟ್ಬಿಟ್ಟಿರ್ತೀವಿ. ಮನೆಯಲ್ಲಿ ಮಕ್ಕಳು ಚಿಕ್ಕವರಾಗಿದ್ದರೆ ಅವ್ರ ಬಾಯಲ್ಲಿ ಇಕ್ಕೊಂತಾರಂತ ಭಯ ಇದ್ದೇ ಇರುತ್ತಲ್ವ. ನೀವೇನು ಮಾಡಬೇಕು, ಬಟ್ಟೆ ಕ್ಲಿಪ್ಸ್ ಅಂತೂ ಇರುತ್ತಲ್ಲ, ಡಬಲ್ ಟೇಪ್ ಹಾಕ್ಬಿಟ್ಟು ಆ ಸೈಡಲ್ಲೇ ಆ ಕ್ಲಿಪ್ಪನ್ನು ಮೆಸ್ಬಿಡಬೇಕು. ಮತ್ತು ವೈರ್ನೆಲ್ಲ ಈ ಥರ ಮಡಚ್ಬಿಟ್ಟು ನೋಡಿ ಆ ಕ್ಲಿಪ್ಗೆ ಹಾಕ್ಬಿಡಿ. ಹಿಂಗಿಡೋದ್ರಿಂದ ಮಕ್ಕಳಿಗೆ ಅಂದೋದಿಲ್ಲ. ಟ್ರೈ ಮಾಡಿ ನೋಡಿ. ನಾವೇನಾದರೂ ತಿಂದಾಗ ಒಂದೊಂದು ಸತಿ ಹೊಟ್ಟೆಲಿ ಗ್ಯಾಸ್ ಆಗಿಬಿಡುತ್ತೆ, ಹೊಟ್ಟೆ ನೋವ್ತಾ ಇರುತ್ತೆ ಲೈಟಾಗಲ್ವಾ. ನಿಮಗೆ ಗ್ಯಾಸ್ಟ್ರಿಕ್ ಆಗಿಬಿಟ್ಟಿದೆ ಅನ್ಸಿದಾಗ ನೀವು ತಕ್ಷಣ ಮೆಡಿಸಿನ್ ತಗೊಳ್ಳೋ ಮೊದಲು ಈ ಥರ ನಿಮ್ಮ ಕೈಯಲ್ಲಿ ನೋಡಿ ಪ್ರೆಷರ್ ಪಾಯಿಂಟ್ ಅಲ್ಲಿ ಸರ್ಕಲ್ ಮಾಡ್ತಾ ಇರಬೇಕು ಒಂದು ಸ್ವಲ್ಪ ಹೊತ್ತು. ಹಿಂಗೆ ಒಂದು ನಿಮಿಷ ಈ ಥರ ಮಾಡ್ತಾ ಇದ್ದರೆ ಏನಾಗುತ್ತೆ, ನಿಮ್ಮ ಹೊಟ್ಟೆಯಲ್ಲಿರೋ ಗ್ಯಾಸ್ ಎಲ್ಲ ಹೋಗಿ ಹೊಟ್ಟೆ ನೋವು ಕೂಡ ಕಮ್ಮಿ ಆಗುತ್ತೆ. ಈ ಟ್ರಿಕ್ಸು ನಾನು ಟ್ರೈ ಮಾಡಿದ್ದೀನಿ, ಬೇಕಾದರೆ ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ, ಮತ್ತೆ ಬಂದು ನನಗೆ ಕಾಮೆಂಟ್ ಹಾಕಿ. ಕಬ್ಬಿಣದ ಹೆಂಚಾಗಲಿ ಬಾಣಲಿ ಆಗಲಿ ಬಳಸ್ತಾ ಇರ್ತೀವಲ್ಲ, ನಾವೇನು ಮಾಡ್ತೀವಿ, ವಾಶ್ ಮಾಡಿದ ತಕ್ಷಣ ಹಂಗೆ ಇಟ್ಬಿಡ್ತೀವಿ. ಇದೇನಾಗುತ್ತೆ, ತುಕ್ಕು ಹಿಡಿದು ಬಿಡುತ್ತೆ. ತುಕ್ಕು ಹಿಡ್ದಿರೋದ್ರಲ್ಲಿ ನಾವೇನು ಮಾಡ್ಕೊಂಡು ತಿನ್ನಬಾರ್ದಲ್ವ. ನೀವೇನು ಮಾಡಬೇಕು, ಕಬ್ಬಿಣದ್ದು ಬಾಣಲಿ ತವಾಗೆ ನೀಟಾಗಿ ಅದನ್ನು ವಾಶ್ ಮಾಡಿದ್ದಾದಮೇಲೆ ಬಟ್ಟೆಯಲ್ಲಿ ಒರೆಸ್ಬಿಡಿ, ತೇವ ಇಲ್ದಿರ. ಮತ್ತು ಒಂದು ಸ್ವಲ್ಪ ಆಯಿಲು ನೀಟಾಗಿ ಹಚ್ಬಿಡಿ. ನೋಡಿ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಹಿಂಗೆ ಹಚ್ಬಿಟ್ಟು ಒಂದು ಪಾಲಿಥೀನ್ ಕವರಲ್ಲಿ ಎತ್ತಿ. ಚಳಿಗೆ ನಾವು ಸ್ವೆಟರ್ಸ್ ಬಳಸ್ತಾ ಇರ್ತೀವಿ, ವಾಶ್ ಮಾಡಿದ್ದಂಗೆಲ್ಲ ಅದ್ರ ಮೇಲೆ ನೋಡಿ ಈ ಥರ ದಾರ ದಾರ ಎಲ್ಲ ಎದ್ದೇಳ್ಬಿಟ್ಟಿದೆ, ಒಂಥರ ಹಳೇ ಸ್ವೆಟರ್ ಆದಂಗೆ ಅನಿಸ್ತಾ ಇದೆಯಲ್ವಾ. ನೀವೇನು ಮಾಡಬೇಕಂದ್ರೆ ಇದು ಲಟ್ಟಣಿಗೆ ತಗೊಂಡು ಶೆಲ್ಲೋ ಟೇಪು ಉಲ್ಟಾ ಮೆತ್ಸ್ಕೋಬೇಕಂದ್ರೆ ಆ ಗೋಂದು ಗಮ್ ಭಾಗನೂ ಮೇಲೆ ಮೇಲೆ ಇರಬೇಕು. ಈ ಥರ ಸೇಮ್ ನಾನು ವಿಡಿಯೋದಲ್ಲಿ ಮಾಡ್ದಂಗೆ ಮಾಡಿಬಿಟ್ಟು ಲಟ್ಟಣಿಗೆಯಲ್ಲಿ ಲಟ್ಸಿ. ಹಿಂಗೆ ಲಟ್ಸೋದ್ರಿಂದ ಅದ್ರ ಮೇಲಿರೋ ಜುಂಜುರು ಈ ಎಕ್ಸ್ಟ್ರಾ ದಾರ ಎಲ್ಲ ಅದಕ್ಕೆ ಮೆತ್ಕೊಬಿಡುತ್ತೆ. ಸ್ವೆಟರ್ಸ್ ಮೇಲೆ ಈ ಥರ ಎಕ್ಸ್ಟ್ರಾ ದಾರ ಎಲ್ಲ ಬಂದುಬಿಟ್ರೆ ನೋಡೋಕ್ಕೂ ಚೆನ್ನಾಗಿರುತ್ತೆ, ಇಲ್ಲ ಅಂದರೆ ತುಂಬ ಹಳೇದಾದಂಗಿರುತ್ತೆ, ನೋಡೋಕ್ಕೂ ಚೆನ್ನಾಗಿರಲ್ವ. ಎಲ್ಲೆಲ್ಲಿ ನಿಮಗೆ ಈ ಕೈಗಳ ಭಾಗದಲ್ಲಿ ಅಷ್ಟೇ ನೋಡಿ ಎಷ್ಟು ಒಂಥರ ದಾರ ದಾರ ಇದೆಯಲ್ಲ, ಇದನ್ನೆಲ್ಲ ಲಟ್ಟಣಿಗೆಯಲ್ಲಿ ಹಿಂಗೆ ಅನ್ನೋದ್ರಿಂದ ಆ ಶೆಲ್ಲೋ ಟೇಪ್ಗೆ ಎಲ್ಲ ಮೆತ್ಕೊಬಿಡುತ್ತೆ. ನೋಡಿ ತೋರಿಸ್ತಾ ಇದ್ದೀನಿ ನಿಮಗೆ, ವಿಡಿಯೋದಲ್ಲಿ ಕಾಣಿಸ್ತಾ ಇದೆಯಲ್ಲ.
ನಾನು ಮೊಸರು ಹಾಕಿದಾಗ ಮತ್ತು ಹಾಲು ಮೇಲೆ ಇರೋ ಕೆನೆ ಎಲ್ಲ ಸ್ಟೋರ್ ಮಾಡಿರ್ತೀನಿ. ಒಂದು 15 ದಿನ ನಾನು ಇದನ್ನು ಸ್ಟೋರ್ ಮಾಡಿದ್ದೆ ನೋಡಿ. ಈ ಥರ ಬಾಕ್ಸ್ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಇದನ್ನು ನೀವು ಒಂದು ಬೇಷನ್ ಆಗಲಿ ಇಲ್ಲ ಅಗಲ ಇರೋ ತಟ್ಟೆಗಾದರೂ ಹಾಕ್ಕೊಬಿಡಿ. ವಿಸ್ಕರಲ್ಲಿ ಒಂದು ಸತಿ ಮಿಕ್ಸ್ ಮಾಡಿಕೊಂಡು ಮತ್ತು ನೀರು ಹಾಕ್ಕೋಬೇಕು. ಬಿಸಿ ನೀರು ಇಲ್ಲ ತಣ್ಣೀರು ಹಂಗಿಲ್ಲ, ನೀವು ಮಾಮೂಲಿ ನಿಮ್ಮ ಮನೇಲಿ ಯಾವ ನೀರು ಅದು ಸ್ವಲ್ಪ ಹಾಕ್ಕೊಂಡು ವಿಸ್ಕರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಅನ್ಕೋಬೋದು ವಿಸ್ಕರಲ್ಲಿ ತಿರುಗಿಸೋ ಬದಲು ಮಿಕ್ಸಿ ಜಾರ್ಗೆ ಹಾಕ್ಕೋಬೋದಲ್ವಾ. ಇವಾಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡ್ರು ಮಿಕ್ಸಿ ಜಾರ್ ಕೂಡ ಮತ್ತೆ ವಾಶ್ ಮಾಡ್ಕೋಬೇಕು, ಪಾತ್ರೆಗಳು ಜಾಸ್ತಿ. ಮತ್ತು ಅದು ಇದಾದರೆ ಒಂದು 5 ನಿಮಿಷ ನೋಡಿ, ಕೈಯಲ್ಲಿ ಹಿಂಗೆ ತಿರುಗಿಸ್ತಾ ಇದ್ದೀನಲ್ಲ ಸೇಮ್ ಹಿಂಗೆ ಒಂಚೂರು ನೀರು ಹಾಕ್ಕೊಂಡು ತಿರುಗಿಸ್ತಾ ಇದ್ದರೆ 5 ನಿಮಿಷ ಹಿಡೀತಷ್ಟೇ ನನಗೆ. 5 ನಿಮಿಷದಲ್ಲಿ ಬೆಣ್ಣೆ ಸಪ್ರೇಟ್ ಆಗೋಯ್ತು. ನೋಡಿದ್ರಲ್ಲ, ತುಂಬ ಸುಲಭ, ಪಾತ್ರೆಗಳು ಜಾಸ್ತಿ ಬೀಳಲ್ಲ. ಇವಾಗ ಇದೊಂದು ಪಾತ್ರೆ ಮತ್ತು ಇನ್ನೊಂದು ಅದು ಬಿಸಿ ಮಾಡೋಕ್ಕೊಂದು ಪಾತ್ರೆ, ಮಿಕ್ಸಿ ಜಾರಂಗೆ ಜಾಸ್ತಿ ಬೀಳುತ್ತಲ್ವ. ಈ ಥರ ಒಂದು ಸತಿ ಟ್ರೈ ಮಾಡಿ ನೋಡಿ. ಬೆಣ್ಣೆ ಎಲ್ಲ ಸಪ್ರೇಟ್ ಆದಮೇಲೆ ಉಂಡೆ ಮಾಡಿಕೊಂಡು ಡೈರೆಕ್ಟಾಗಿ ಬಾಣಲಿಗೆ ಹಾಕ್ಕೊಬಿಡಿ. ಬಾಣಲಿಗೆ ಹಾಕ್ಕೊಂಡು ಗ್ಯಾಸ್ ಮೇಲೆ ಬಿಸಿ ಮಾಡೋಕ್ಕೆ ಇಟ್ಬಿಟ್ಟಿದ್ದೀನಿ ನೋಡಿ. ಒಂದಿಷ್ಟು ತುಪ್ಪ ಪೂರ್ತಿ ಅದು ನೊರೆ ಎಲ್ಲ ಹೋಗ್ಬಿಟ್ಟು ಆ ಕೆಳಗಡೆ ಎಲ್ಲ ಬ್ರೌನ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಇವಾಗ ಗ್ಯಾಸ್ ಫ್ಲೇಮ್ ಆಫ್ ಮಾಡಿಬಿಟ್ಟಿದ್ದೀನಿ. ಸ್ಟೀಲ್ ಸ್ಟ್ರೈನರ್ ತಗೊಂಡು ಇವಾಗ ತುಪ್ಪ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಸ್ಟ್ರೈನರ್ ಸೋದಿಸ್ಬಿಟ್ಟಿದ್ದೀನಿ ನೋಡಿ. ಒಂದಿಷ್ಟು ತುಪ್ಪ ಮಾಡಿಕೊಂಡೆ. ಟ್ರೈ ಮಾಡಿ ನೋಡಿ ಈ ಟ್ರಿಕ್ಸು. ಮಕ್ಕಳದು ಆಟ ಸಾಮಾನು ನೋಡಿ, ಮನೆಯೆಲ್ಲ ಚೆಲ್ಲಾಪಿಲ್ಲಿ ಹಾಕ್ಬಿಟ್ಟಿರ್ತಾರಲ್ಲ, ನೀವು ಹಳೇದು ಯಾವ್ದನ್ನ ಬಕೆಟು ಮುರಿದೋಗಿರೋದಾಗಲಿ ಇಲ್ಲ ಹಳೇದು ನೀವು ಬಳಸ್ತೀರ ಇರೋ ಬಕೆಟ್, ಇದು ನಾನು ಬಳಸ್ತಾ ಇಲ್ಲ, ಈ ಬಕೆಟ್ ಒಳಗೆಲ್ಲ ಹಾಕ್ಬಿಟ್ಟು ಇದನ್ನು ಹಂಗೆ ಇಡ್ಬೋದು. ಹಂಗೆ ಇಟ್ಟರೆ ತುಂಬ ಧೂಳೆಲ್ಲ ಇವಾಗ ಶೆಲ್ಫ್ ಮೇಲೆ ಇಟ್ಟರು ತುಂಬ ಗಲೀಜಾಗುತ್ತಲ್ಲ. ನೀವು ಇದಕ್ಕೊಂದು ಹಳೆ ದಿಮ್ ಕವರ್ ಈ ಥರ ಹಾಕ್ಬಿಟ್ಟಿಡೋದ್ರಿಂದ ಆಟ ಸಾಮಾನು ಒಂದು ಸ್ವಲ್ಪ ಕೂಡ ಗಲೀಜಾಗಲ್ಲ. ಡ್ರೆಸ್ದು ಟಾಪ್ಸು ಫೋಲ್ಡ್ ಮಾಡೋದೇ ಕಷ್ಟ ಅನ್ಕೊತೀರಾ. ನಾನು ಹೇಳ್ದಂಗೆ ನೋಡಿ, ಮೇಲೆ ಒಂದು ಈಕ್ವಲ್ ಆಗಿ ಮಧ್ಯದಲ್ಲಿ ಒಂದು ಬೆರಳು ಇಟ್ಕೊಳ್ಳಿ, ಮತ್ತು ಕೆಳಗಡೆಗಷ್ಟೇ ಈಕ್ವಲ್ ಆಗಿ ಕೆಳಗಡೆನೂ ಈ ಥರ ನೋಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಇಟ್ಕೊಂಡು ಹಿಂಗೆ ಮೇಲೆ ಹಿಂಗೆ ಎತ್ಕೊಬಿಡಿ ಟಾಪ್ನು. ಒಂದು ಸತಿ ಹಿಂಗೆ ಅಂದ್ಬಿಟ್ಟು ಮತ್ತು ಇನ್ನೊಂದು ಸತಿ ಫೋಲ್ಡ್ ಮಾಡಿ, ಫೋಲ್ಡ್ ಮಾಡಿಬಿಟ್ಟು ಮತ್ತೆ ಮಧ್ಯದಲ್ಲಿ ಇಟ್ಕೊಳ್ಳಿ. ನಿಮ್ಮ ಕೈನೂ ಎರಡೂ ಕೈಗಳನ್ನು ಈ ಥರ ಮಧ್ಯದಲ್ಲಿ ಇಟ್ಕೊಂಡು ಇನ್ನೊಂದು ಸತಿ ಫೋಲ್ಡ್ ಮಾಡಿದ್ರೆ ಈ ಟ್ರಿಕ್ಸಿಂದ ನಿಮಗೆ ಎಷ್ಟೇ ಡ್ರೆಸ್ ಟಾಪ್ಸ್ ಇರಲಿ ಬಿಡಿ, ನಿಮಿಷದಲ್ಲಿ ಫೋಲ್ಡ್ ಮಾಡ್ಬೋದು. ಟ್ರೈ ಮಾಡಿ ನೋಡಿ. idly ಹಿಟ್ಟು ಉಬ್ತಾನೇ ಇಲ್ಲ, ಚಳಿಗಾಲದಲ್ಲಿ idly ಸಾಫ್ಟಾಗಿ ಆಗಲ್ಲ, ಹಿಟ್ಟೇ ಉಬ್ತಾ ಇಲ್ಲ ಅನ್ನೋರಿಗೆ ಒಂದು ಟ್ರಿಕ್ಸು. ನಾನು ಮಿಕ್ಸಿ ಜಾರಲ್ಲೇ ರುಬ್ಕೊಂಡಿರೋದು. ನೀವು ಈ ಥರ ಸ್ಟೀಲ್ ಬಾಕ್ಸೇ ತಗೋಬೇಕು. ಬಾಕ್ಸ್ ಒಳಗಡೆನೇ idly ಹಿಟ್ಟು ರುಬ್ಬಿಬಿಟ್ಟು ಹಾಕ್ಕೊಂಡು ಅದ್ರ ಮೇಲೆ ಒಂದು ವೀಳ್ಯದೆಲೆ ಇಡಿ, ಮತ್ತು ಬತ್ತಿ ಆಯಿಲಲ್ಲಿ ಸ್ವಲ್ಪ ಡಿಪ್ ಮಾಡಿ ಅದ್ರ ಮೇಲೆ ಇಟ್ಬಿಟ್ಟು ದೀಪ ಹಚ್ಬಿಟ್ಟು, ದೀಪ ಹಚ್ದಂಗೆ ಅದ್ರ ಮುಚ್ಚಳ ಮುಚ್ಚಿಬಿಟ್ಟು ಇಟ್ಬಿಡಿ. ಮಾರ್ನಿಂಗು ಆ ಎಲೆ ವೀಳ್ಯದೆಲೆ ತೆಗೆದ್ಬಿಟ್ಟು idly ಮಾಡ್ಕೊಳ್ಳಿ. idly ಹಿಟ್ಟಂತೂ ತುಂಬ ಚೆನ್ನಾಗಿ ಉಬ್ಬುತ್ತೆ ಮತ್ತು ಇಡ್ಲಿನೂ ತುಂಬ ಸಾಫ್ಟಾಗಿ ಆಗುತ್ತೆ. ಬೇಕಾದರೆ ಟ್ರೈ ಮಾಡಿ ನೋಡಿ. ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you friends.